Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ welcome. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕಡೆಯಿಂದ ಲವ್ ಮೆಸೇಜಸ್ ಆಗಿರುತ್ತೆ. ಸೊ ಏನೆಲ್ಲ ಲವ್ ಮೆಸೇಜಸ್ ಸಿಗ್ತಾ ಇದೆ ನಿಮ್ಮ ಪರ್ಸನ್ ಕಡೆಯಿಂದ ಅಂತ ಈ ಒಂದು ರೀಡಿಂಗ್ ಶುರು ಮಾಡೋದಕ್ಕಿಂತ ಮುಂಚೆ ಎರಡು ಕ್ರಿಸ್ಟಲ್ಸ್ನ ಇಟ್ಟಿದ್ದೀನಿ. Number one rose quartz. ಈ ಬ್ರಾಸ್ಲೆಟ್ ನಿಮಗೆ ಅಟ್ರಾಕ್ಟ್ ಆಗ್ತಿದ್ರೆ ನಂಬರ್ ಒನ್ನ ಚೂಸ್ ಮಾಡಿ. Number two green ಅವೆಂಚರಿನ್. ಈ ಬ್ರಾಸ್ಲೆಟ್ ನಿಮಗೆ ಅಟ್ರಾಕ್ಟ್ ಆಗ್ತಿದ್ರೆ ಗ್ರೀನ್ ಅವೆಂಚರಿನ ಚೂಸ್ ಮಾಡಿ. ನಿಮಗೆ ಈ ಬ್ರಾಸ್ಲೆಟ್ಗಳು ಬೇಕು ಅಂತಂದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಇದು ನನ್ನ ವಾಟ್ಸಪ್ ನಂಬರ್. ಇದು ಎರಡೂ ಅಷ್ಟೇ ನಿಮ್ಮ ಪ್ರೀತಿನ ಫಿಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಎರಡೂ ಹಾರ್ಟ್ ಚಕ್ರ ಬ್ರಾಸ್ಲೆಟ್ ಆಗಿರುತ್ತೆ. ಇಷ್ಟೊತ್ತಿಗಾಗಲೇ ನಿಮ್ಮ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ರೀಡಿಂಗ್ನ ಶುರು ಮಾಡ್ತಿದ್ದೀನಿ. Let start. Hello, pile number one, beautiful rose ಕ್ವಾರ್ಟ್ಸ್ನ choose ಮಾಡಿದ್ದೀರಾ. I bet you ಈ ಥರದ ಸೂಪರ್ ಕ್ವಾಲಿಟಿ ರೋಸ್ ಕ್ವಾರ್ಟ್ಸ್ ನಿಮಗೆ ಮಾರ್ಕೆಟಲ್ಲಿ ಸಿಗೋದಿಲ್ಲ. ಇದು super fine A one quality bracelet ಆಗಿರುತ್ತೆ. ಬೇಕಾದವರು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಈ ಒಂದು ಲವ್ ರೀಡಿಂಗ್ ನೋಡೋಣ, ನಿಮ್ಮ ಪರ್ಸನ್ ಕಡೆಯಿಂದ ಯಾವೆಲ್ಲ ಲವ್ ಮೆಸೇಜಸ್ ಸಿಗ್ತಾ ಇದೆ. First message, every love story is beautiful. So ಈ ಪ್ರಪಂಚದಲ್ಲಿ ಎಷ್ಟೆಲ್ಲ ಪ್ರೀತಿ ಲವ್ ಸ್ಟೋರೀಸ್ ಇದೆಯೋ ಅದೆಲ್ಲನೂ ಬ್ಯೂಟಿಫುಲ್ ಅಂತ ನಿಮ್ಮ ಪರ್ಸನ್ ಹೇಳ್ತಾ ಇದ್ದಾರೆ. I can feel you. ಎಷ್ಟೊಂದು ಸತಿ ಹೇಳ್ತಿರ್ತಾರೆ ಕೆಲವೊಬ್ಬರು, I miss you, I want to see you ಅಂತ. ಆದರೆ ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ, ನೀವಲ್ಲಿ ಅವ್ರ ಜೊತೆಗೆ ಇಲ್ಲ ಅಂದರೂ ನಿಮ್ಮ ಇರುವಿಕೆ ಅವ್ರಿಗೆ ಗೊತ್ತಾಗ್ತಿದೆ. ಅಂದರೆ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅವರಿಗೆ ಗೊತ್ತಾಗ್ತಿದೆ ಅನ್ನುವಂಥ message. You are my sweetheart. ನೀವು ಅವರ ಪ್ರೀತಿಯ ಹೃದಯ ಅಂತ ಹೇಳ್ತಿದ್ದಾರೆ. I will get you all the goodies. ನಿಮ್ಮ ಪರ್ಸನ್ ನಿಮ್ಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಯೋಚನೆ ಮಾಡ್ತಿರಬಹುದು. ಹಾಗಾಗಿ ಅವರು ಈ ಮೆಸೇಜ್ ಕೊಡ್ತಿದ್ದಾರೆ ನಿಮಗೆ, ನಾನು ನಿಮ್ಗೆ ಏನಾದರೂ ಗಿಫ್ಟ್ ಕೊಡ್ತೀನಿ ಅನ್ನುವಂಥದ್ದು. My love for you is true. ನನ್ನ ಪ್ರೀತಿ ನಿನಗೋಸ್ಕರ ಯಾವಾಗಲೂ ನಿಜವಾಗಿರುತ್ತೆ. ನಿನ್ನ ಪ್ರೀತಿ ನನಗೋಸ್ಕರ ಯಾವಾಗಲೂ ನಿಜವಾಗಿರುತ್ತೆ. ಈ ರೀತಿಯಾಗಿ ಈ ಒಂದು ಮೆಸೇಜ್ ಆಗಿದೆ.
Love isn't just about beauty. So ಪ್ರೀತಿ ಬರೀ ಬ್ಯೂಟಿ ನೋಡಿ ಅಥವಾ ಸ್ಕಿನ್ ಟೋನ್ ನೋಡಿ, ಕಲರ್ ನೋಡಿ ಆಗುವಂಥದ್ದಲ್ಲ. ಇದು ಎರಡು ಮನಸ್ಸುಗಳ ಮಿಲನ. ನಿಮ್ಮ ಪರ್ಸನ್ ಹೇಳ್ತಾ ಇರೋದು ಬ್ಯೂಟಿ ಅಟ್ರಾಕ್ಷನ್, ಅದರಿಂದ ನಾನು ಪ್ರೀತಿ ಮಾಡ್ತಾ ಇಲ್ಲ ಅನ್ನೋದನ್ನು ಕ್ಲಾರಿಟಿ ಕೊಡ್ತಿದ್ದಾರೆ. ಇನ್ನರ್ ಬ್ಯೂಟಿ ನೋಡಿದ್ದಾರೆ, ನಿಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಂಡಿದ್ದಾರೆ. Your voice is my favourite ಈ ಸೌಂಡ್. ಮೇ ಬಿ ನೀವು ತುಂಬ ತುಂಬ ಚೆನ್ನಾಗಿ ವಿಸ್ಪರಿಂಗ್ ಆಗಿ ಮಾತಾಡ್ತೀರಾ. ನಿಮ್ಮ ವಾಯ್ಸ್ ಅವ್ರಿಗೆ ಇಷ್ಟ, ನಿಮ್ಮ ಮಾತಂದರೆ ಇಷ್ಟ. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, ನಿಮ್ಮ ವಾಯ್ಸ್ ಕೇಳಿದ್ರೆ ಅವ್ರಿಗೊಂದು ರೀತಿ ಸಾಂಗ್ ಕೇಳ್ದಂಗಿರುತ್ತೆ, ಒಂದು ರೀತಿ ರಿಲೀಫ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. I will make everything right. Maybe ಈಗ ಸದ್ಯಕ್ಕೆ ನಿಮ್ಮಿಬ್ಬರ ಮಧ್ಯ ಏನೂ ಸರಿಗಿಲ್ಲ ಅನ್ನಿಸ್ತಾ ಇದೆ, ಜಗಳ ಆಡ್ಕೋತಾ ಇದ್ದೀರಾ, ಬೇಜಾರು ಮಾಡ್ಕೊಂಡಿದ್ದೀರಾ, ನಿಮ್ಗೆ ಅನ್ನಿಸ್ತಾ ಇದೆ ಈ ಪ್ರೀತಿಲಿ ಏನೂ ಸರಿ ಹೋಗ್ತಾ ಇಲ್ಲ ಅಂತ. ಆದರೆ ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ, ಇದು ಎಲ್ಲದನ್ನು ನಾನು ಸರಿ ಮಾಡ್ತೀನಿ, give me time, I will fix ಅಂತ ಹೇಳ್ತಿದ್ದಾರೆ. ಎಲ್ಲದನ್ನು ಸರಿ ಮಾಡ್ತೀನಿ, ದಯವಿಟ್ಟು ಟೈಮ್ ಕೊಡು ಅಂತ ಹೇಳ್ತಿದ್ದಾರೆ. ನೋಡಿ, I miss you. Definitely ನಿಮ್ಮ ಪರ್ಸನ್ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರೆ day and night. True love stories never have endings. ನಿಜವಾದ ಪ್ರೀತಿಯ ಸಂದೇಶ ಅಥವಾ ಪ್ರೀತಿ ಅದಕ್ಕೆ ಯಾವತ್ತೂ ಎಂಡ್ ಇರೋದೇ ಇಲ್ಲ. ಕೆಲವೊಬ್ರು ಹೇಳ್ತಾರೆ ಗೊತ್ತಾ, ನಾವಿಬ್ಬರು ಸಪ್ರೇಟ್ ಆಗಿಬಿಡೋಣ, ನಾವಿಬ್ಬರು ಬ್ರೇಕಪ್ ಆಗಿಬಿಡೋಣ, ಈ ಪ್ರೀತಿ ಸಾಕು. ನೋ, ನಿಜವಾದ ಪ್ರೀತಿ ಯಾವತ್ತೂ ಎಂಡ್ ಆಗೋದೇ ಇಲ್ಲ ನನ್ನ ಪ್ರಕಾರ. You are my best girl friend. ಇದು ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಯಾರಾದರೂ ಆಗಿರಬಹುದು. ನಿಮ್ಮ ಪರ್ಸನ್ ಹೇಳ್ತಾ ಇರುವಂಥದ್ದು you are the best. ಈ ಜಗತ್ತಿನಲ್ಲಿ ಬೆಸ್ಟ್ ಅಂತ ಅಂದರೆ ನೀವೇ ಅವ್ರ ಲೈಫಲ್ಲಿ. I will tell you soon. ಯಾವುದೋ ಒಂದು ಗುಡ್ ನ್ಯೂಸ್ ನಿಮಗೆ ಬರುವಂಥದ್ದಿದೆ. ಈ ವಿಡಿಯೋನ ನಿಮ್ಮ ಪರ್ಸನ್ಗೂ ಫಾರ್ವರ್ಡ್ ಮಾಡಿ. ಹೇಳ್ತಾ ಇದ್ದಾರೆ ಅವರು, I will tell you soon, ಯಾವುದೋ ಒಂದು ವಿಷಯನ ನಿಮಗೆ ಬಹಳ ಬೇಗ ತಿಳಿಸ್ತೀನಿ ಅಂತ ಹೇಳ್ತಿದ್ದಾರೆ. ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ನೀವು ಲೈಕ್ ಮಾಡುವಂಥ ವ್ಯಕ್ತಿಗೆ ಇದನ್ನು ಫಾರ್ವರ್ಡ್ ಮಾಡಿ. Thank you. Hello, pile number two. ಯಾರು ಗ್ರೀನ್ ಅವೆಂಚುರಿನ ಚೂಸ್ ಮಾಡಿದ್ರಿ, ಈ ಒಂದು super quality A one quality bracelet ನಿಮಗೆ ಮಾರ್ಕೆಟಲ್ಲಿ ತುಂಬ ಕಷ್ಟ ಸಿಗೋದು. ಸೊ ನನ್ನ ಹತ್ರ A one quality bracelet stock ಇದೆ, ಯಾರಿಗಾದರೂ ಬೇಕಾದರೆ ಪರ್ಚೇಸ್ ಮಾಡ್ಕೊಳ್ಳಿ. ಇದರಿಂದ ಲವ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಜೊತೆಗೆ ನಿಮ್ಮ ಹಣದ ಪ್ರಾಬ್ಲಮ್ ಸಹ ಸಾಲ್ವ್ ಆಗುತ್ತೆ. ಇದು ಹಾರ್ಟ್ ಚಕ್ರಾಗೆ ರಿಲೇಟೆಡ್ ಆಗಿರುವಂಥ ಬ್ರಾಸ್ಲೆಟ್. ನಿಮ್ಮ ಪರ್ಸನ್ ಕಡೆಯಿಂದ ಯಾವ ಎಲ್ಲ ಲವ್ ಮೆಸೇಜಸ್ ಬರ್ತಾ ಇದೆ ನೋಡೋಣ. ಇದೆರಡು ಬಂದಿದೆ. I have deep feelings on you. ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ, ನಿನ್ನ ಬಗ್ಗೆ ನಾನು ಆಳವಾಗಿ ಯೋಚನೆ ಮಾಡ್ತಿದ್ದೀನಿ, ನಿನ್ನ ಬಗ್ಗೆ ನಾನು ತುಂಬ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
I want to hold your hands. Maybe ನೀವಿಬ್ಬರು ಮೀಟ್ ಆದಾಗ ಈ ರೀತಿ ಕೂತ್ಕೊಂಡು ಮಾತಾಡುವಂಥದ್ದು, ಒಬ್ರ ಕೈ ಒಬ್ಬರು ಹೋಲ್ಡ್ ಮಾಡ್ಕೊಳ್ಳುವಂಥದ್ದು, ಇದರಿಂದ ನಿಮ್ಮ ಒಬ್ರಿಗೊಬ್ರಿಗೆ ಧೈರ್ಯ ಸಿಗತ್ತೆ, ಒಬ್ರಿಗೊಬ್ರಿಗೆ ಒಳ್ಳೆಯ ಫೀಲಿಂಗ್ಸ್ ಬರತ್ತೆ, ಆಮೇಲೆ ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವಂಥ ಆತ್ಮವಿಶ್ವಾಸ ಸಿಗತ್ತೆ ಅವರಿಗೆ. ಹಾಗಾಗಿ ಅವ್ರು ಈಗಲೂ ಹೇಳ್ತಿದ್ದಾರೆ, I want to hold your hands, ನಿನ್ನ ಕೈನ ನಾನು ಹೋಲ್ಡ್ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ಇದು ಇನ್ನೊಂದು ಅರ್ಥನೂ ಕೊಡಬಹುದು, ಮದುವೆ ಆಗ್ತೀನಿ ಅನ್ನುವಂಥ ಮೆಸೇಜು ಇರಬಹುದು. I want to kiss you, my God, so romantic ಆಗಿದೆ. ಸೊ ಅವ್ರು ಹೇಳ್ತಾ ಇದ್ದಾರೆ ನಿಮಗೆ ಮುತ್ತು ಕೊಡಬೇಕು ಅಂತ. Love for you is in my blood. ಹೇಳ್ತಾರೆ ಗೊತ್ತಾ, ನನ್ನ ಕಣ ಕಣದಲ್ಲೂ ಪ್ರೀತಿ ಇದೆ, ನಿನ್ನ ಬಗ್ಗೆ ನನಗೆ ತುಂಬ ಪ್ರೀತಿ ಇದೆ ಅಂತ. ಸೊ ಅವರು ಈ ರೀತಿಯಾಗಿ ಹೇಳ್ಕೊತಾ ಇದ್ದಾರೆ, ಅವರ ರಕ್ತದಲ್ಲಿ ಕಣ ಕಣದಲ್ಲಿ ನಿಮ್ಮ ಪ್ರೀತಿ ಇದೆ ಅಂತ. I just want to hug you. Oh, so romantic. Pile number two, I want to kiss you, I want to hug you. ತುಂಬಾ ರೊಮ್ಯಾಂಟಿಕ್ ಆಗಿರುವಂಥ ವ್ಯಕ್ತಿ ಅನಿಸುತ್ತೆ ನಿಮ್ಮ person. I love you my angel. Oh my God, maybe ನೀವು ಅವ್ರಿಗೆ ಹೇಳ್ಬಹುದು ಅಥವಾ ಅವ್ರು ನೀವು ನಿಮಗೆ ಏಂಜಲ್ ಅಂತ ಹೇಳಬಹುದು. I don't know, ಇಬ್ಬರೂ ಸೇರಿ ನೀವು ಏಂಜಲ್ಗೆ I love you ಅಂತ ಹೇಳ್ತಿದ್ದೀರೋ, ಬಟ್ ಇಲ್ಲಿ ಬಂದಿರುವಂಥ message I love you angel. ಅವರಿಗೆ ನೀವು ಏಂಜಲ್ ಆಗಿ ಕಾಣಿಸ್ತಾ ಇರಬಹುದು. Don't hurt me so much. ನನ್ನನ್ನು ಇಷ್ಟೊಂದು ಬೇಜಾರು ಮಾಡಬೇಡ, ನನ್ನನ್ನು ಇಷ್ಟೊಂದು ಹರ್ಟ್ ಮಾಡಬೇಡ ಅನ್ನುವಂಥ ಮೆಸೇಜ್ ಇದೆ. ನೀವೇನಾದರೂ ಅವರಿಗೆ ಹೇಳಿರಬಹುದು, ಬೇಜಾರು ಮಾಡಿರಬಹುದು, ಅದು ಅವರಿಗೆ ಮನಸ್ಸಿಗೆ ತುಂಬ ನೋವಾಗಿದೆ, ಅದ್ರ ಬಗ್ಗೆ ಹೇಳ್ತಿದ್ದಾರೆ. I pray for you every day. ನಿನಗೋಸ್ಕರ ನಾನು ಡೈಲಿ ಪ್ರೇಯರ್ಸ್ನ ಮಾಡ್ತೀನಿ, I pray for you ಅಂತ ಹೇಳ್ತಿದ್ದಾರೆ. Eat well first. Maybe ನೀವು ಸಣ್ಣ ಇರಬಹುದು ಅಥವಾ ಊಟ ಸರಿಯಾದ ಟೈಮ್ಗೆ ತಗೋತಾ ಇಲ್ಲ ಅನಿಸುತ್ತೆ, ವೀಕ್ ಆಗಿದ್ದೀರಾ ಅನಿಸುತ್ತೆ, ಅಥವಾ ಏನಾದರೂ ಒಂದು ವಿಷಯ ನಿಮ್ಮಿಬ್ಬರ ಮಧ್ಯೆ ಜಗಳ ಆಯಿತು ಅಂದರೆ ಮೇ ಬಿ ನೀವು ಊಟ ಬಿಡುವಂಥದ್ದು ಮಾಡ್ತೀರಾ ಅನಿಸುತ್ತೆ. ಅದಕ್ಕಾಗಿ ಆ ವ್ಯಕ್ತಿ ಹೇಳ್ತಿದ್ದಾರೆ ಸರಿಯಾದ ಸಮಯಕ್ಕೆ ಊಟ ಮಾಡು, take care of yourself ಅಂತ ಹೇಳ್ತಿದ್ದಾರೆ. ಇದು ಒಂದು ಇಂಪಾರ್ಟೆಂಟ್ ಮೆಸೇಜ್ ಆಗಿರುತ್ತೆ. Come back. May be ನೀವಿಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇದ್ದರೆ, ಒಬ್ರಿಗೊಬ್ರು ಮಾತಾಡ್ತಿಲ್ಲ ಅಂದರೆ, ಸೊ ಅವ್ರು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ಕಮ್ ಬ್ಯಾಕ್, ಮತ್ತೆ ವಾಪಸ್ ಬಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. My love, thanks for always being with me. ನನ್ನ ಪ್ರೀತಿ, thank you so much ನೀನು ನನ್ನ ಜೊತೆಗಿರೋದಕ್ಕೆ, ನೀನು ಯಾವಾಗಲೂ ನನ್ನ ಜೊತೆಗಿರೋದಕ್ಕೆ thank you so much ಅಂತ ಹೇಳ್ತಿದ್ದಾರೆ.
Please understand, ದಯವಿಟ್ಟು ನನ್ನ ಅರ್ಥ ಮಾಡ್ಕೋ ಅಂತ ಹೇಳ್ತಿದ್ದಾರೆ. ನಿಮಗೆ ಗೊತ್ತು, he so he or she so romantic, ಆಮೇಲೆ ತುಂಬಾ ಅರ್ಥ ಮಾಡ್ಕೊಳ್ಳುವಂಥ ವ್ಯಕ್ತಿ. ಅವರು ಸ್ವಲ್ಪ ಸ್ಟ್ರಿಕ್ಟ್ ಅಂತಲೂ ಅನಿಸತ್ತೆ. ಸೊ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೊ ಅಂತ ಹೇಳ್ತಿದ್ದಾರೆ. You are irre irreplaceable. ನಿನ್ನ ಬಿಟ್ಟರೆ ನನ್ನ ಜೀವನದಲ್ಲಿ ನಿನ್ನ ಜಾಗವನ್ನು ತುಂಬೋದಕ್ಕೆ ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. You are irres irreplaceable. ನಿಮ್ಮನ್ನು ಚೇಂಜ್ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. I like you like my cup of tea. Maybe ಇಲ್ಲಿ ಕಾಫಿ ಟೀ ನಿಮ್ಮ ಪರ್ಸನ್ ಜಾಸ್ತಿ ಕುಡಿತಾರೆ ಅನಿಸುತ್ತೆ, ಕಾಫಿ ಟೀನ. ಸೊ ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, ಕಾಫಿ ಟೀ ಕುಡಿಯುವಾಗ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿ ಮಾಡ್ತಿರಬಹುದು, ಅಥವಾ ಆ ಕಾಫಿ ಟೀ ಅಷ್ಟು ಟೇಸ್ಟಿ ಅಥವಾ ಅದೊಂದು ಕಿಕ್ ಕೊಡುತ್ತೆ ಅಂತಾರಲ್ಲ, ಆ ರೀತಿ ನೀವು ಅವರಿಗೆ ಅವ್ರ ಜೀವನದಲ್ಲಿ ಒಂದು ರೀತಿಯ ಸ್ಟ್ರಾಂಗ್ ಎನರ್ಜಿ ಅಂತಲೇ ಹೇಳ್ಬಹುದು. ಪೈಲ್ ನಂಬರ್ ಟೂ, ಇದೇ ರೀತಿಯ ಪ್ರೀತಿಯ ರೀಡಿಂಗ್ಸ್ ಬೇಕಾದರೆ ಇನ್ನೂ ನನ್ನ ಚಾನಲ್ನ ಫಾಲೋ ಮಾಡ್ತಿಲ್ಲ ಅಂದರೆ ಫಾಲೋ ಮಾಡಿ. ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಈ ಒಂದು ಲಿಂಕ್ ಕಳಿಸಿ, ಅವ್ರಿಗೂ ಸಹ ಈ ಮೆಸೇಜನ್ನು ತಲುಪಿಸಿ. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.